ಇಂದು ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಲಾಡೋಂತಿ ಗ್ರಾಮದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಒಂದು ಅಬ್ಬಟ ಮಳೆ ತಾವು ನೋಡಬಹುದು. ಕಳೆದ ಹದಿನೈದು ದಿನದಿಂದ ಏನು ಒಂದು ಕಿರ್ಕತ್ ಪ್ರಾರಂಭ ಆಗಿದೆ. ಅವಾಗಿಂದ ನಮ್ಮ ಈ ಭಾಗದಲ್ಲಿ ಬಿಸಿಲು ಕಾಣ್ತಾ ಇಲ್ಲ ನಮಗೆ. ಯಾಕಂದ್ರೆ ಇನ್ನ ಮುಂಗಾರು ಇನ್ನ ಬಹಳ ಮುಂದಿದೆ, ಆದ್ರೂ ಕೂಡ ಬಹಳಷ್ಟು ಈಗ ಮಳೆ ಬರ್ತಾ ಇದೆ. ಈಗಾಗಲೇ ಬಹಳಷ್ಟು ರೈತರು ತಮ್ಮ ಹೊಲ ಗದ್ದೆ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದಾರೆ, ಬಹಳ ಗೊಬ್ಬರ ಹಾಕಿದಾರೆ. ಇಂಥ ಸಮಾಜದಲ್ಲಿ ಈ ಒಂದು ಮಳೆ ವರುಣನ ಆರ್ಭಟ ನೋಡಿ ರೈತರು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಅವ್ರ ಹೊಲದಲ್ಲಿ ಹಾಕ್ದಂತ ಗೊಬ್ಬರ ಎಲ್ಲ ಈಗ ಹರಿದು ಹೋಗ್ಬಿಟ್ಟಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ನೋಡಬಹುದು. ಈ ನಮ್ಮ ಲಾಡೋಂತಿಲಿ ಏನು ಹೋಗೋ ದಾರಿ ಆದ ಈ ದಾರಿಯಲ್ಲಿ ನಿನ್ನೆ ಕೂಡ ಇದೆ, ನಿನ್ನೆ ತರ ನೀನು ಕೂಡ ಇದೇ ರೀತಿ ಆಗಿದೆ. ಯಾಕಂದ್ರೆ ಹೋಗ್ತಾ ಬರ್ತಕ್ಕಂಥ ರೈತರಿಗೆ ಈ ಒಂದು ಬೀಜ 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 ಸೈಜ್ ಬಹಳ ಕಡಿಮೆ ಆಗಿದೆ. ಎಲ್ಲ ರೈತರ ಏನ್ ಇಚ್ಛೆ ಇದೆ, ಇದು ಬ್ರಿಡ್ಜ್ ಎತ್ತರ ಆಗಬೇಕು. ಯಾಕಂದ್ರೆ ಪ್ರತಿದಿನ ಇದೇ ಸಮಸ್ಯೆ ಆಗ್ತಾ ಇದೆ. ಅವ್ರು ನೋಡ್ಬೋದು ಇಲ್ಲಿ ಇಲ್ಲಿ ನೋಡಿ, ಮಧ್ಯಾಹ್ನ ಮೂರ್ ಕೇವಲ ಮೂವತ್ತು ನಿಮಿಷ ಕೇವಲ ಮೂವತ್ತು ನಿಮಿಷದ ಮಳೆ ಆರ್ಭಟದಿಂದ ಈ ಭಾಗದಲ್ಲಿ ತಾವು ನೋಡ್ಬೋದು. ಗ್ರಾಮದ ಎಷ್ಟು ಬಹಳಷ್ಟು ಹಿಂದ್ಗಡೆ ಗಾಡಿ ಎಲ್ಲ ಗೋಡೆ ನಿಂತಿವೆ. ಗ್ರಾಮಸ್ಥರ ಏನ್ ಮನವಿ ಇದೆ, ಪ್ರತಿದಿನ ಇದೇ ತರ ಆಗ್ತಾ ಇದೆ. ಅದಕ್ಕೆ ಬರ್ತಕ್ಕಂಥ ಎಲ್ಲ ಹೋಗಿ ನಾಗರಿಕರು ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇಷ್ಟೇ ಮನವಿ ಮಾನ್ಯ ಶಾಸಕರಿಗೆ, ಸರ್ಕಾರ, ಘನ ಸರ್ಕಾರಿಗೆ, ನೀವು ಒಂದು ಬೀಜ ಎತ್ತರ ಮಾಡ್ಬೇಕು. ಯಾಕಂದ್ರೆ ಈಗ ಬರ್ತಕ್ಕಂಥ ಈ ಕಡೆ ನೀರ ಬಕ್ನಾಳ್, ಲಾಡೋಂತಿವಾಡಿ, ಈ ಕಡೆ ರಾಮಕೀರ್, ಈ ಕಡೆ ಬಟಿಗೆರ ಶಿವಾಲಯದ ಬಹಳಷ್ಟು ನೀರು ಹರಿದು ಬರುತ್ತೆ. ಆ ತರ ಮಾನ್ಯ ಶಾಸಕರಿಗೆ ಮನವಿ ಇದೆ, ನಮ್ಮ ರಾಜ್ಯ ಘನಸಂಖ್ಯೆ ಮನವಿ ಇದೆ ಸಮಸ್ತ ಗ್ರಾಮಸ್ಥರ ವತಿಯಿಂದ. ದಯಮಾಡಿ ಅದೇ ರೀತಿ ಈಗಾಗಲೇ ರೈತರು ಏನು ಹೊಲ ಗದ್ದೆ ಸ್ವಚ್ಛ ಮಾಡಿ ಇಟ್ಟಿದ್ದರು, ಹೊಲದಲ್ಲಿ ಗೊಬ್ಬರ ಏನು ಹಾಕಿದ್ರು ಎಲ್ಲ ಗೊಬ್ಬರ ಹರಿದು ಹೋಗ್ಬಿಟ್ಟಿದೆ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಈ ಭಾಗದ ರೈತರಿಗೆ ಅವ್ರ ವತಿಯಿಂದ ಏನು ಸಹಕಾರ ಆಗತ್ತೆ ಸಹಕಾರ ಕೊಡಬೇಕು.
बसवकल्याण तालुके में लाड़ोती ग्राम में अभी हमारे लाइफ में फर्स्ट टाइम जो बारिश गिर रहा है, तो हम यही निवेदन करते हैं प्रशासन से भी और हमारे एम एल ए साहब से भी और सरकार से भी हमें निवेदन करते हैं कि जो भी किसानों का जो ये बारिश की वजह से नुकसान हुआ है, अभी कुछ किसान ने अपने जंगल साफ ही नहीं किए हैं, तो ये पेरनी के पहले वाला जो बारिश आता वही भी नहीं है। ये इस बार गर्मी का मौसम देखने को ही नहीं मिला है। तो हम सबसे निवेदन करते हैं गाँव वालों की तरफ से कि जो भी किसानों का नुकसान हुआ है, हम सरकार से भी विनती करते हैं और एम एल ए साहब से विनती करते हैं, आप आके विजिट करके जो भी जिसका जिसका जैसा नुकसान हुआ है उसी तरह से आप मुआवजा करेंगे, इतना इच्छा हम ये करते हैं। सभी गाँव वालों के वजह से, सबके वजह से हम आज लाड़ोंती ग्राम पंचायत के यहाँ से बात कर रहे हैं। तो यहाँ पे जितनी पब्लिक है सबके सबके उधर के लोग उधर ही अटके हुए, इधर के लोग इधर ही अटके हुए, सात आठ गाँव के लोग आना जाना सभी बंद हो गया है। तो हम सभी गाँवों को विजिट करके आप ज़्यादा से ज़्यादा हेल्प करने की कोशिश करें, इतना करके हम ये करते हैं। धन्यवाद।
ಹೇಳಿ.
आए हमसे कहीं लाड़ोंती में बारिश नहीं कहते, पुल से पानी जा रहा कहते।